ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ ಎಂಟು ಗಂಟೆ ಮೂವತ್ತೈದು ನಿಮಿಷಕ್ಕೆ.
ಮರುಪ್ರಸಾರ ಸಂಜೆ ಆರು ಗಂಟೆ ಮೂವತ್ತು ನಿಮಿಷಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀ ಕೃಷ್ಣಾಯ ನಮಃ. Janadhwani ಯ ಸಮಸ್ತ ಕೇಳುಗರಿಗೆ ನಮಸ್ಕಾರ. ಗೀತಾ ಸುನಾದದ ಇಂದಿನ ಕಾರ್ಯಕ್ರಮದಲ್ಲಿ ನಾವು ಎರಡನೆಯ ಅಧ್ಯಾಯವಾಗಿರುವ ಸಾಂಖ್ಯ ಯೋಗದ ಇಪ್ಪತ್ತಾರನೆಯ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಇಪ್ಪತ್ತಾರನೆಯ ಶ್ಲೋಕ ಇಂತಿದೆ. ಅಥ ಚೈನಂ ನಿತ್ಯಜಾತಂ ನಿತ್ಯಂ ವಾ ಮನ್ಯಸೇ ಮೃತಂ ತಥಾಪಿ ತ್ವಂ ಮಹಾಬಾಹೋ ನೈವಂ ಶೋಚಿತುಮರ್ಹಸಿ. ಒಂದು ವೇಳೆ ಈತ ಯಾವಾಗಲೂ ಹುಟ್ಟುತ್ತಿರುವವನು, ಯಾವಾಗಲೂ ಸಾಯುತ್ತಿರುವವನು ಎಂದು ಭಾವಿಸಿದರೂ ಕೂಡ ಮಹಾಭಾವವೇ, ಆಗಲೂ ನೀನು ಶೋಕಿಸಬಾರದು ಎಂಬ ಮಾತನ್ನ ಇಲ್ಲಿ ಮತ್ತೆ ಕೃಷ್ಣ ತಿಳಿಸುತ್ತಿದ್ದಾನೆ ಅರ್ಜುನನಿಗೆ. ಕೃಷ್ಣ ಇಲ್ಲಿ ತನ್ನ ವಾದದ ಸರಣಿಯನ್ನ, ಅಂತಂದ್ರೆ ಅರ್ಜುನ ಯಾಕಾಗಿ ಅಲ್ಲಿ ಯುದ್ಧ ಮಾಡಬೇಕು, ಯಾವ ನಿಮಿತ್ತದ ಕಾರ್ಯದಿಂದ ಆತ ಅಲ್ಲಿ ಯುದ್ಧ ಮಾಡಬೇಕು ಅನ್ನುವುದನ್ನ ಅರ್ಜುನನಿಗೆ ನೆನಪಿಸ್ತಾ ಇದ್ದಾನೆ. ಬೇರೆಯಾದಂಥದ್ದೇ ಒಂದು ಸರಣಿಯನ್ನ ಇಲ್ಲಿ ಕೃಷ್ಣ ಆರಂಭಿಸಿದ್ದಾನೆ. ಅದೇ ಲೋಕ ವ್ಯವಹಾರ ದೃಷ್ಟಿ. ಅರ್ಜುನ ತಾತ್ವಿಕ ದೃಷ್ಟಿಯಿಂದ ಅರ್ಥ ಮಾಡಿಕೊಳ್ಳದೆ ಹೋದರೆ ದಿನನಿತ್ಯವೂ ಕೂಡ ನಾವು ನೋಡುವ ದೃಷ್ಟಿಯಿಂದಲಾದರೂ ಅರ್ಥ ಮಾಡಿಕೊಳ್ಳಬಹುದು. ಜೀವಿಗಳು ಹುಟ್ಟುತ್ತಿರುತ್ತಾರೆ, ಸಾಯುತ್ತಿರುತ್ತಾರೆ. ಹುಟ್ಟಿದವರಾರೂ ಕೂಡ ಶಾಶ್ವತವಾಗಿ ಈ ಪ್ರಪಂಚದಲ್ಲಿ ಇರುವುದಕ್ಕೆ ಆಗುವುದಿಲ್ಲ. ನಂತರ ಎಲ್ಲರೂ ಮರಣಿಸಲೇಬೇಕು. ಹುಟ್ಟುವುದು ಒಂದು ಸಾಲ ಮಾಡಿದಂತೆ, ಅದನ್ನು ತೀರಿಸಬೇಕಾದರೆ ಇಲ್ಲಿಂದ ಮರಣ ಹೊಂದಿ ಮುಂದಿನ ದಾರಿಗೆ ತೆರಳಬೇಕು. ಅದೇ ಅಲ್ವಾ? ಅದನ್ನೇ ಅರ್ಜುನನಿಗೆ ಇಲ್ಲಿ ಕೃಷ್ಣ ವ್ಯಾವಹಾರಿಕ ದೃಷ್ಟಿಯಿಂದ ಹೇಳ್ತಾ ಇದ್ದಾನೆ. ಇಲ್ಲಿ ನಾವು ಹುಟ್ಟುತ್ತೇವೆ, ಇಲ್ಲಿ ನಾವು ಸಾಯ್ತೇವೆ.
ಒಂದು ಒಳ್ಳೆಯ ಮಾತನ್ನ ಇಲ್ಲಿ ಸ್ವಾಮಿ ಸೋಮನಾಥಾನಂದರವರು ಗೀತಭಾವಧಾರೆ ಎನ್ನುವ ಪುಸ್ತಕದಲ್ಲಿ ನಮಗೆ ತಿಳಿಸಿದ್ದಾರೆ. ಹುಟ್ಟುವುದು ಒಂದು ಸಾಲ ಮಾಡಿದಂತೆ. ನೋಡಿ, ಎಂಥ ಒಳ್ಳೆಯ ಒಂದು ವಾಕ್ಯ. ನಾವು ಹುಟ್ಟುತ್ತಾ ಇದ್ದಂತೆಯೇ ಸಾಲ ಮಾಡ್ತೀವಂತೆ. ಯಾವುದ್ರ ಸಾಲ? ಮರಣ ಎಂಬ ಸಾಲ. ಅದನ್ನು ತೀರಿಸ್ಬಿಟ್ಟೆ ನಾವಿಲ್ಲಿಂದ ತೆರಳಬೇಕು. ಮರಣ ಅನ್ನುವುದು ಸಾಲ ಇದ್ದಂತೆ. ಹಾಗಾಗಿ ಲೋಕದಲ್ಲಿ ಪ್ರಸಿದ್ಧವಾಗಿರುವಂಥ ಒಂದು ಮಾತು ಅಂತಂದ್ರೆ, ನಾವು ಹುಟ್ಟುತ್ತೇವೆ, ನಾವು ಸಾಯ್ತೇವೆ. ಯಾರು ಏನು ಮಾಡಿದ್ರೂ ಕೂಡ ಈ ಹುಟ್ಟು ಮತ್ತು ಸಾವನ್ನ ಬದಲಾಯಿಸುವುದಕ್ಕೆ ಆಗುವುದೇ ಇಲ್ಲ. ಏನಂದ್ರೆ ಈ ಪರಿಸ್ಥಿತಿಯೊಂದಿಗೆ ನಮ್ಮ ಮನಸ್ಥಿತಿಯನ್ನ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ಬೇಕೇ ಹೊರತು, ನಾವು ಅದರಿಂದ ರಾಜಿ ಮಾಡಿಕೊಂಡು ಸಾಕ್ತಾ ಇರಬೇಕೇ ಹೊರತು ನಾವು ಅದನ್ನ ಬದಲಾವಣೆ ಮಾಡ್ಲಿಕ್ಕಾಗಲ್ಲ. ಇದರ ವಿರುದ್ಧವಾಗಿ ಬಿದ್ದು ಒದ್ದಾಡ್ತಾ ಇರಬೇಕೇ ಹೊರತು ನಾವು ಇದರಿಂದ ಪಾರಾಗ್ಲಿಕ್ಕೆ ಸಾಧ್ಯವೇ ಇಲ್ಲ, ವ್ಯಸ್ತರಾಗ್ಬಿಡ್ತೀವಿ. ಹಾಗಾಗಿನೇ ಕೃಷ್ಣ ಇಲ್ಲಿ ಪ್ರಾಪಂಚಿಕ ಗ್ರಹಿಕೆಗೆ ಸಿಕ್ಕುವಂತಹ ಸತ್ಯವನ್ನ ಅರ್ಜುನನ ಮಾತಿನ ಮೂಲಕವೇ ತಿಳಿ ಹೇಳ್ತಾ ಇದ್ದಾನೆ. ಅಥವಾ ಮತ್ತೊಂದು ಮಾತಿನಲ್ಲಿ ಹೇಳಬೇಕು ಅಂದ್ರೆ, ಈ ಬುದ್ಧುವಾಗಂತ ಆಗಿರುವಂಥ ಈ ಮನಸ್ಸಿಗೆ ಸರಿಯಾಗಿ ಅರ್ಥವಾಗುವಂಥ ಭಾಷೆಯಲ್ಲಿ ಕೃಷ್ಣ ಇಲ್ಲಿ ತಿಳಿಸ್ತಾ ಇದ್ದಾನೆ. ಬದುಕನ್ನ ಅಳೆದಾಗ ಬದುಕು ಜೀವದ ಹುಟ್ಟು ಮತ್ತು ಸಾವಿನ ನಿರಂತರ ಪ್ರವಾಹ. ವಸ್ತುಗಳು ಸೃಷ್ಟಿಯಾಗುತ್ತವೆ, ವಸ್ತುಗಳು ನಾಶವಾಗುತ್ತವೆ. ಆದರೆ ಈ ಹುಟ್ಟು ಸಾವಿನ ಚಕ್ರ ಇದೆಯಲ್ಲ, ಅದು ನಿರಂತರ. ಈ ನಿರಂತರ ಬದಲಾವಣೆಯೇ ಬದುಕು ಅನ್ನುವಂಥದ್ದು. ಹಾಗಾಗಿ ಮಹಾಬಾಹು, ಇಲ್ಲಿ ಅರ್ಜುನನನ್ನ ಮಹಾಬಾಹು ಅಂತ ಹೇಳಿ ಕೃಷ್ಣ ಸಂಬೋಧಿಸ್ತಿರುವಂಥದ್ದು. ಹಾಗಾಗಿ ನೀನು ಚಿಂತೆ ಮಾಡಬೇಡಪ್ಪ, ನೀನು ದುಃಖಿಸುವುದು ಅನಗತ್ಯ ಅಂತ ಹೇಳಿ ಇಲ್ಲಿ ಕೃಷ್ಣ ತಿಳಿಸ್ತಾ ಇದ್ದಾನೆ. ಅತ್ಯಂತ ಸುಲಭವಾದಂಥ ಶ್ಲೋಕ ಇದು. ಹಾಗಾಗಿ ತುಂಬ ವಿವರಣಾತ್ಮಕವಾದಂಥ ಒಂದು ವಿಶ್ಲೇಷಣೆ ಈ ಇಪ್ಪತ್ತಾರನೆಯ ಶ್ಲೋಕಕ್ಕೆ ಅಗತ್ಯ ಬರುವಂಥದ್ದಲ್ಲ. ಇಲ್ಲಿ ಕೃಷ್ಣ ಹೇಳ್ತಿರುವಂಥದ್ದಿಷ್ಟೇ, ಪ್ರತಿ ದಿನ ಇಲ್ಲಿ ಹಲವಾರು ಜನ ಹುಟ್ಟುತ್ತಾರೆ, ಹಲವಾರು ಜನ ಸಾಯ್ತಾರೆ. ಹಾಗಾಗಿ ನೀನು ಹುಟ್ಟು ಸಾವು ನಿರಂತರ ಆಗಿರೋದ್ರಿಂದ ಅರ್ಜುನ ನೀನು ಚಿಂತಿಸ್ಬೇಕಾಗಿಲ್ಲ ಅಂಥೇಳಿ ಹೇಳ್ತಾ ಇದ್ದಾನೆ ಕೃಷ್ಣ. ಹಾಗಾಗಿ ಮುಂದಿನ ಇಪ್ಪತ್ತೇಳನೆಯ ಶ್ಲೋಕದಲ್ಲಿ ಕೃಷ್ಣ ಏನ್ ಹೇಳ್ತಿದ್ದಾನೆ ಗಮನಿಸೋಣ ಬನ್ನಿ. ಜಾತಸ್ಯ ಹಿ ಧ್ರುವೋ ಮೃತ್ಯುಃ ಧ್ರುವಂ ಜನ್ಮ ಮೃತಸ್ಯ ಚ ತಸ್ಮಾದಪರಿಹಾರ್ಯೇರ್ಥೇ ನ ತ್ವಂ ಶೋಚಿತುಮರ್ಹಸಿ.
ಹುಟ್ಟಿದವನಿಗೆ ಮರಣ ಖಂಡಿತ ಮತ್ತು ಮರಣ ಹೊಂದಿದವನಿಗೆ ಹುಟ್ಟು ಕೂಡ ಖಂಡಿತ. ಆದ್ದರಿಂದ ಅನಿವಾರ್ಯವಾದ ಇವುಗಳಿಗೆ ನೀನು ಶೋಕಿಸಬಾರದು ಎಂಬ ಅಂಶವನ್ನ ಮತ್ತೆ ಮತ್ತೆ ಇಲ್ಲಿ ಕೃಷ್ಣ ನಮಗೆ ತಿಳಿಸ್ತಾ ಇದ್ದಾನೆ. ಯಾಕೆ ಇಲ್ಲಿ ಕೃಷ್ಣ ಒಂದೇ ಮಾತನ್ನ ಬೇರೆ ಬೇರೆ ವಾಕ್ಯಗಳಲ್ಲಿ ನಮಗೆ ಹೇಳ್ತಾ ಇದ್ದಾನೆ ಅಂತಂದ್ರೆ, ಕೆಲವೊಮ್ಮೆ ಈ ಮೂರ್ಖತನದ ಪರಮಾವಧಿಯಲ್ಲಿರುವಂಥ ನರಮನುಷ್ಯರಿಗಾಗಲಿ, ಅದೇ ಸ್ವರೂಪದಲ್ಲಿರುವಂಥ ಅರ್ಜುನನಿಗಾಗಲಿ ಒಂದು ಮಾತಿಗೆ ನಮ್ಮ ಅರಿವಿಗೆ ಅಥವಾ ಪ್ರಜ್ಞೆಗೆ ಜಾಗೃತಿ ಮೂಡುವಂಥದ್ದು ಕಷ್ಟ ಸಾಧ್ಯ. ಹಾಗಾಗಿ ಒಂದು ವಿಷಯವನ್ನ ಬೇರೆ ಬೇರೆ ರೀತಿಯಲ್ಲಿ, ಬೇರೆ ಬೇರೆ ವಾಕ್ಯಗಳ ಮೂಲಕ, ಬೇರೆ ಬೇರೆ ಪದ ಜೋಡಣೆಯ ಮೂಲಕ ನಮಗೆ ತಿಳಿಸ್ತಾ ಇದ್ದಾನೆ ಕೃಷ್ಣ. ಹಾಗಾಗಿ ಈ ಶ್ಲೋಕವು ಕೂಡ ಒಂದು ಘಟನೆಯನ್ನ ಕೇವಲ ವ್ಯಾವಹಾರಿಕ ದೃಷ್ಟಿಯಿಂದ ಕಂಡು ನೀನು ಅರಿಯಬೇಕಾಗಿದೆ ಅನ್ನುವಂಥ ಅಂಶ ತಿಳಿಸ್ತಾ ಇರುವಂಥದ್ದು. ದೇಹಧಾರಿಗಳೆಲ್ಲ ಈ ದೇಹವನ್ನ ಕೆಲವು ಕಾಲ ಆದಮೇಲೆ ತ್ಯಜಿಸಲೇಬೇಕು. ನಾವು ಏನು ಮಾಡಿದ್ರೂ ಕೂಡ ಈ ದೇಹವನ್ನ ಶಾಶ್ವತವಾಗಿ ಇಟ್ಟುಕೊಳ್ಳುವುದಕ್ಕೆ ಆಗುವುದಿಲ್ಲ. ಷಡ್ವಿಕಾರಾತ್ಮಕವಾಗಿರುವಂಥ ಈ ದೇಹ ಜನನದಿಂದ ಆರಂಭವಾಗತ್ತೆ, ಮರಣದೊಂದಿಗೆ ಪರ್ಯವಸವನ ಹೊಂದತ್ತೆ. ಇದರಂತೆಯೇ ಯಾರು ಹೋಗುವರೋ ಅವರೇನು ಒಂದೇ ಸಲ ಹೊರಟು ಹೋಗೋದಿಲ್ಲ, ಬರುವ ಟಿಕೆಟನ್ನ ತೆಗೆದುಕೊಂಡೇ ವಾಪಸ್ ಹೋಗಿರ್ತಾರೆ. ಅಂದ್ರೆ ಮರಣ ಹೊಂದುವಾಗ್ಲೂ ಕೂಡ ಇಲ್ಲಿಗೆ ಬರುವಂಥ ಟಿಕೆಟನ್ನ ಕೊಂಡಿಯೇ ಮರಣ ಹೊಂದಿರ್ತಾರಂತೆ. ಇದು ಕೃಷ್ಣ ಹೇಳ್ತಿರುವಂಥ ಮಾತು. ಹಾಗಾಗಿ ಯಾವುದಕ್ಕೂ ಕೂಡ ಅಂಜದೆ ಶೋಕಿಸದೆ ಒಂದು ಬಾಗಿಲಿನಿಂದ ಹೋಗುತ್ತೇವೆ, ಮತ್ತೊಂದು ಬಾಗಿಲಿನಿಂದ ಬರುತ್ತೇವೆ. ಮರಣ ಎಂಬುವಂಥದ್ದು ಎರಡು ಜೀವನಗಳ ಮಧ್ಯೆ ಒಂದು ವಿರಾಮ ಅಷ್ಟೆ. ದೊಡ್ಡದಾದಂಥ ಒಂದು ನಾಟಕವನ್ನ ನೋಡ್ತಾ ಇರುವಾಗ ಮಧ್ಯದಲ್ಲಿ ಪ್ರೇಕ್ಷಕರಿಗೆ ಸ್ವಲ್ಪ ವಿಶ್ರಾಂತಿಯನ್ನ ಕೊಡ್ತಾರಲ್ಲ, ಮಧ್ಯಂತರ ಅಂತ ಹೇಳಿ. ಹಾಗೆ ಜೀವನದಲ್ಲಿ ಜಾಣತನವೇ ಯಾವುದನ್ನೂ ಬದಲಾಯಿಸುವುದಕ್ಕೆ ಆಗುವುದಿಲ್ಲವೋ ಅದನ್ನ ಒಪ್ಪಿಕೊಳ್ಬೇಕಾಗಿರುವಂಥದ್ದು. ಇದರಿಂದ ನಾವು ಎಷ್ಟೋ ಶಕ್ತಿಯನ್ನ ಉಳಿಸಿಕೊಳ್ಳಬಹುದು. ಸುಮ್ಮನೆ ಇದಕ್ಕೆ ವಿರೋಧವಾಗಿ ರೇಗಾಡ್ತಾ ಇದ್ರೆ ನಮ್ಮ ಅಶಾಂತಿ ಅನ್ನೋದೇನಿದೆಯಲ್ಲ ಅದು ಮತ್ತೂ ಹೆಚ್ಚಾಗ್ತಾ ಹೋಗುತ್ತೆ. ಹಾಗಾಗಿ ರೇಗಾಡದೆ, ವಿರೋಧಾಭಾಸದಲ್ಲೇ ನಮ್ಮ ಜೀವನವನ್ನ ವ್ಯರ್ಥಗೊಳಿಸದೆ ಸಾರ್ಥಕ ಬದುಕನ್ನ ನಡೆಸಬೇಕು ಅನ್ನುವಂಥದ್ದು ಕೃಷ್ಣನ ಶ್ಲೋಕ ಇಲ್ಲಿ. ಇದಕ್ಕೆ ಮುದ್ದುರಾಮ ಏನ್ ತಿಳಿಸ್ತಾ ಇದ್ದಾನೆ ಕೇಳೋಣ ಬನ್ನಿ. ಮೂರು ದಿನ ತಂಗಲಿಕೆ ಬಂದವನೋ ನೀ ಇಲ್ಲಿ, ಮೂರು ದಿನ ತಂಗಲಿಕೆ ಬಂದವನೋ ನೀ ಇಲ್ಲಿ, ಏಕೆ ಆಟಾಟೋಪ ಅಬ್ಬರದ ಸೋಗು, ಈ ಸೃಷ್ಟಿ ವಿಸ್ಮಯದಿ ನೀನೊಂದು ಕೈಗೊಂಬೆ, ಈ ಸೃಷ್ಟಿ ವಿಸ್ಮಯದಿ ನೀನೊಂದು ಕೈಗೊಂಬೆ, ನಗುತ್ತಲಿರು ಹೊರೆ ಬಿಸುಟು ಮುದ್ದು ರಾಮ, ನಗುತ್ತಲಿರು ಹೊರೆ ಬಿಸುಟು ಮುದ್ದು ರಾಮ. ನಾವೆಲ್ಲರೂ ಕೂಡ ಬದುಕನ್ನ ಒಂದು ಹೊರೆಯಾಗಿ ತೋರ್ತಾ ಇದ್ದೇವೆ. ಅದು ಜೀವನದಲ್ಲಿ ಒಂದು ಬರೆ ಅನ್ನುವ ರೀತಿ ನಾವು ಗೋಳಾಡ್ತಾ ಇದ್ದೇವೆ. ಇದು ಹೊರೆಯಲ್ಲ, ಇದು ಬರೆಯೂ ಅಲ್ಲ, ಇದೊಂದು ರೀತಿ ಸ್ವರಮಾಧುರ್ಯ ಅನ್ನುವಂಥದ್ದನ್ನ ಕೃಷ್ಣ ಇಲ್ಲಿ ತಿಳಿಸುವ ತಿಳಿಸ್ತಾ ಇರುವಂಥದ್ದು. ನಗ್ತಾ ಇರು, ಆ ಹೊರೆಯನ್ನ ಬಿಸುಟು ಬಿಡು. ಮೂರು ದಿನ ತಂಗಲಿಕ್ಕಷ್ಟೇ ನಾವು ಬಂದಿದ್ದೀವಿ ಇಲ್ಲಿ ಅಂದಮೇಲೆ ಈ ಸೃಷ್ಟಿ ವಿಸ್ಮಯದಲ್ಲಿ ನಾವು ಒಂದು ರೀತಿ ಕೈಗೊಂಬೆ ಇದ್ದ ಹಾಗೆ, ಮತ್ಯಾಕೆ ನಿನ್ನ ಕೊರಗು ಸೊರಗು ಅನ್ನುವಂಥದ್ದೇ ಮುದ್ದುರಾಮನ ಮಾತು ಕೂಡ. ಹಾಗಾಗಿ ನಿಶ್ಚಿಂತನಾಗಿರುವಂಥ ಅಂಶ ಅನ್ನ ಮುದ್ದುರಾಮನೂ ಹೇಳ್ತಾ ಇದ್ದಾನೆ, ಕೃಷ್ಣನು ತಿಳಿಸ್ತಾ ಇದ್ದಾನೆ. ಅಲ್ಲಿಗೆ ಅವರಿಬ್ಬರ ಮಾತಿಗೆ ನಾವು ಗಮನ ಹರಿಸೋಣ ಅಲ್ವೇ? ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.